ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಗೋಕಾಕ್ ಕ್ಷೇತ್ರದಲ್ಲಿ ಇಡೀ ಪಂಚಾಯಿತಿಯನ್ನೇ ಅನರ್ಹ ಮಾಡಲಾಗಿದೆ. ಯಾರದ್ದೋ ಆಸ್ತಿಯನ್ನ ಇನ್ಯಾರದ್ದೋ ಹೆಸರಿಗೆ ಮಾಡಿ ಅನರ್ಹ ಮಾಡಲಾಗಿದೆ. ಬೆಳಗಾವಿಯ ಗೋಕಾಕ್ ತಾಲೂಕಿನ ಶಿಂಧಿಕುರ ಬೇಟ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಗ್ರಾಮ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರ ವಿರುದ್ಧ ಕ್ರಮ ತೆಗೆದುಕೊಂಡಿದ್ದಾರೆ. 6 ವರ್ಷ ಚುನಾವಣೆಗೆ ನಿಲ್ಲದಂತೆ ಅನರ್ಹಗೊಳಿಸಿ ಆದೇಶವನ್ನು ಹೊರಡಿಸಲಾಗಿದೆ. ಎಂತಹ ಮಹತ್ವದ ನಿರ್ಧಾರ ಇದು! ಆಗಬೇಕು ಹಿಂಗೆಲ್ಲ. ಯಾರ್ದೋ ಆಸ್ತಿಯನ್ನ ಮತ್ತಾರ್ದೋ ಹೆಸರಿಗೆ ಮಾಡಿದ್ದಾರೆ. ಅಧ್ಯಕ್ಷ, ಉಪಾಧ್ಯಕ್ಷ ಸೇರಿ 26 ಮೆಂಬರ್ಗಳ ಸದಸ್ಯತ್ವವನ್ನು ರದ್ದು ಮಾಡಿದ್ದಾರೆ. ಪಂಚಾಯತ್ ರಾಜ್ ಇಲಾಖೆಯ ಅಪರ ಕಾರ್ಯದರ್ಶಿಗಳಿಂದ ಬಂದಂತಹ ಆದೇಶ ಇದು. ಅಪರ ಕಾರ್ಯದರ್ಶಿ ಉಮಾ ಮಹಾದೇವನ್ ಈ ಆದೇಶವನ್ನ ಕೊಟ್ಟಿದ್ದಾರೆ. ಇಡೀ ಪಂಚಾಯತಿನೇ ಶೇಪ್ ಔಟ್ ಮಾಡಿದ್ದಾರೆ. ಎಂಥ ನಿರ್ಲಕ್ಷ್ಯ ಇದು! ಸುಳ್ಳು ದಾಖಲೆ ಪರಿಶೀಲಿಸದೆ ಸಾಮಾನ್ಯ ಸಭೆಯಲ್ಲಿ ಅಂಗೀಕಾರ ಮಾಡಿದ್ದಾರೆ. ಗ್ರಾಮದ ಸರ್ವೆ ನಂಬರ್ 61ರ ಆಸ್ತಿ ಬೇರೊಬ್ಬರ ಹೆಸರಿಗೆ ದಾಖಲು ಮಾಡಿದ್ದಾರೆ. ಮತ್ತೊಬ್ಬರ ಹೆಸರಿಗೆ ದಾಖಲಿಸಿದ್ರು ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು. ಶಾಂತ ನಾಗಪ್ಪ ಪೋತದಾರ್ ಹೆಸರಿನ ಆಸ್ತಿಯನ್ನ ಮತ್ತೊಬ್ಬರಿಗೆ ರಿಜಿಸ್ಟರ್ ಮಾಡಿಸ್ಕೊಟ್ಟಿದ್ದಾರೆ. ರಾಮಚಂದ್ರ ದಾನಪ್ಪ ಹೆಸರಿನ ಮೇಲೆ ದಾಖಲು ಮಾಡಿದ್ದಾರೆ, ಅಂದರೆ ಅವ್ರ ಹೆಸರಿಗೆ ಮಾಡಿದ್ದಾರೆ. ನಿಯಮ ಬಾಹಿರವಾಗಿ ಆಸ್ತಿ ವರ್ಗಾವಣೆ ಮಾಡಿದ್ದಾರೆ, ಇದು ಸಾಬೀತಾಗಿದೆ. ಹಾಗಾಗಿನೇ ಅಧ್ಯಕ್ಷ, ಉಪಾಧ್ಯಕ್ಷ ಸೇರಿ 26 ಸದಸ್ಯರ ಸದಸ್ಯತ್ವವನ್ನು ರದ್ದು ಮಾಡಿ ಈಗ ಅಪರ ಕಾರ್ಯದರ್ಶಿಗಳು ಆದೇಶವನ್ನು ಹೊರಡಿಸಿದ್ದಾರೆ. ಇಂಥ ರೀತಿಯಾದಂತಹ ಕ್ರಮಗಳಾಗಬೇಕು. ನೋಡಿ, ಸಾಕಷ್ಟು ಆಗ್ತಾ ಇರ್ತವೆ. ಯಾಕಂದರೆ ಇಲ್ಲಿ ಈ ತಾಲೂಕು ಕಚೇರಿಯಲ್ಲಿ, ಅಂದರೆ ಕಂದಾಯ ಇಲಾಖೆಯಲ್ಲಿ ಆಸ್ತಿಗಳನ್ನು ಬೇರೆಯವರ ಹೆಸರಿಗೆ ಮಾಡಿದಾಗ ಪಂಚಾಯತಿಯವರು ಕೂಡ ಕೆಲಸ ಬಾಕಿ ಇರುತ್ತೆ. ಇಲ್ಲಿ ಬಂದಾಗ ಇವರು ಈ ರೀತಿಯಾಗಿ ಖೋಟಿ ದಾಖಲೆ ಸೃಷ್ಟಿ ಮಾಡಿ ಬೇರೆಯವರ ಹೆಸರಿಗೆ ಮಾಡಿದ್ರು.